ವಿವಾದಿತ ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿ ನಾಲ್ಕು ತಂಡಗಳಿಗೆ ಬಹುಮಾನ ಮೊತ್ತ ಹಂಚಿಕೆ. ಬ್ರಹ್ಮಾವರದಲ್ಲಿ ಜನವರಿ ಇಪ್ಪತ್ತ್ ಮೂರರಿಂದ ಮೂರು ದಿನ ಆಯೋಜಿಸಿದ್ದ H M C United tennis ball cricket tourney ವಿವಾದದಿಂದಾಗಿ ಕೊನೆ ಕ್ಷಣದಲ್ಲಿ ರದ್ದುಗೊಂಡಿದ್ದು, ಇದೀಗ ಫೈನಲ್ ಪ್ರವೇಶಿಸಿದ ನಾಲ್ಕು ತಂಡಗಳಿಗೆ ತಲಾ ಐದು ಲಕ್ಷದಂತೆ ಒಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ಬಹುಮಾನ ಮೊತ್ತವನ್ನು ನೀಡಲಾಯಿತು. ಉಡುಪಿಯ ಮಣಿಪಾಲ ಇನ್ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ H M C United tennis ball cricket ಟೂರ್ನಿಯಲ್ಲಿ ಫೈನಲ್ ಪ್ರವೇಶಿಸಿದ ನಾಲ್ಕು ತಂಡಗಳಿಗೆ ತಲಾ ಐದು ಲಕ್ಷದಂತೆ ಬಹುಮಾನ ಮೊತ್ತವನ್ನು ಹಂಚಲಾಯಿತು. ಟೆನ್ನಿಸ್ ಬಾಲ್ ಕ್ರಿಕೆಟ್ ಇತಿಹಾಸದಲ್ಲೇ ಅತಿ ದೊಡ್ಡ ಬಹುಮಾನ ಮೊತ್ತವಾಗಿದ್ದ ಈ ಟೂರ್ನಿಯಲ್ಲಿ ಚಾಂಪಿಯನ್ ತಂಡಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಾಗೂ ರನ್ನರ್ಸ್ ಅಪ್ ತಂಡಕ್ಕೆ ಹದಿನೈದು ಲಕ್ಷ ರೂಪಾಯಿ ಬಹುಮಾನ ಘೋಷಿಸಲಾಗಿತ್ತು. ಆದರೆ ಜಾನ್ಸನ್ ಮತ್ತು ಪಾಂಚಜನ್ಯ ತಂಡಗಳ ನಡುವಿನ ಮೂರನೇ ಕ್ವಾರ್ಟರ್ ಫೈನಲ್ ಪಂದ್ಯದ ಅಂತಿಮ ಕ್ಷಣದಲ್ಲಿ ಉಂಟಾದ ವಿವಾದದಿಂದಾಗಿ ಟೂರ್ನಿಯೇ ರದ್ದಾಗಿತ್ತು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಆಯೋಜಕರ ಪರ ವಿರೋಧ ಚರ್ಚೆಗಳು ನಡೆದಿದ್ದವು. ಇದೀಗ ಫೈನಲ್ ಪ್ರವೇಶಿಸಿದ ನಾಲ್ಕು ತಂಡಗಳಾದ ಖುಷಿ ಅಮರ್ ಪಾಂಚಜನ್ಯ, ಜಯ ಕರ್ನಾಟಕ ಬೆಂಗಳೂರು, ಇಜಾನ್ ಚೈತನ್ಯ, ಫೈರ್ಸ್ ಎಚ್ಎಂ ಎಕ್ತಾ ಹಾಗೂ ಫ್ರೆಂಡ್ಸ್ ಬೆಂಗಳೂರು ತಂಡಕ್ಕೆ ತಲಾ ಐದು ಲಕ್ಷದಂತೆ ಬಹುಮಾನ ಮೊತ್ತವನ್ನು ಹಂಚಲಾಯಿತು. ವಿನ್ನರ್ ಹಾಗೂ ರನ್ನರ್ಸ್ ತಂಡವನ್ನು ಟಾಸ್ ಮೂಲಕ ಆಯ್ಕೆ ಮಾಡಲಾಯಿತು. ಟಾಸ್ ಮೂಲಕ ಖುಷಿ ಅಮರ್ ಪಾಂಚಜನ್ಯ ತಂಡವು ಟ್ರೋಫಿ ವಿಜೇತರಾಗಿದ್ದು, ಜಯ ಕರ್ನಾಟಕ ತಂಡ ರನ್ನರ್ಸ್ ಟ್ರೋಫಿ ಪಡೆದುಕೊಂಡಿತು. ಟೂರ್ನಿ ಆಯೋಜಕರಾದ ಶಕೀಲ್ ಹೊನ್ನಾಳ ಅವರು ಮಾತನಾಡಿ, ಈ ಬಾರಿ ಆಯೋಜಿಸಿದ ಟೂರ್ನಿಯಲ್ಲಿ ಭಾಗವಹಿಸಿದ ತಂಡಗಳಿಗೆ ಮುಂಬರುವ ಟೂರ್ನಿಯಲ್ಲಿ ಉಚಿತ ಪ್ರವೇಶ ನೀಡಲಾಗುವುದು ಎಂದು ಘೋಷಿಸಿದ್ದರು. ಈ ವೇಳೆ ಸಂಘಟಕರಾದ ಕೆಪಿ ಇಬ್ರಾಹಿಂ ಕಟಪಾಡಿ, ಸಂಜೀವ್ ಕೋಟ್ಯಾನ್, ಶಫಿ ಅಹ್ಮದ್ ಮೊದಲಾದವರು ಉಪಸ್ಥಿತರಿದ್ದರು.
ಕೇವಲ ಮೂರು ಪಂದ್ಯಗಳು ಕೊನೆಯದಾಗಿ ಬಾಕಿ ಇದ್ದು, ಒಂದು ಕ್ವಾರ್ಟರ್ ಫೈನಲ್ ಪಂದ್ಯ ಕೊನೆಯ ಹಂತದಲ್ಲಿ ಸಾಕಷ್ಟು ಜಿದ್ದಾಜಿದ್ದಿನ ಹೋರಾಟ ನಡೆಯುತ್ತಿದ್ದಾಗ ಆ ಒಂದು ಅಂಪೈರ್ ತೀರ್ಮಾನಕ್ಕೆ ಆಟಗಾರರು ಗೌರವ ಕೊಡದೇ ಇದ್ದಾಗ ಥರ್ಡ್ ಅಂಪೈರ್ ತೀರ್ಮಾನಕ್ಕೆ ಬಂದ್ವಿ. ಆ ಎಲ್ ಬಿ ಡಬ್ಲ್ಯೂ ಮನವಿಗೆ ಅದು not out ಆಗಿತ್ತು. ಅಂಪೈರ್ ತೀರ್ಮಾನ not out ಆಗಿತ್ತು, ಥರ್ಡ್ ಅಂಪೈರ್ ತೀರ್ಮಾನ ಕೂಡ not out ಆಗಿತ್ತು. ಅದಕ್ಕೆ ವಿರೋಧ ಆಟಗಾರರು ಅದು ಒಪ್ಪಲಿಲ್ಲ, ಇದು ನಿರ್ಣಯ ಸರಿ ಇಲ್ಲ ಅನ್ನುವ ಹಂತಕ್ಕೆ ಬಂದು ಅಲ್ಲಿಯ ಠಾಣಾ ಉಪನಿರೀಕ್ಷಕರಾಗಿರುವ ಅಶೋಕ್ ಮೊಳಬಾಗಿಯವರ ವಿನಂತಿ ಮೇರೆಗೆ ಆ ಒಂದು ಪಂದ್ಯಾಟವನ್ನು ನಾವು ಆ ದಿನ ಸ್ಥಗಿತಗೊಳಿಸಿದ್ದೆವು. ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಜಾನ್ಸನ್ ಟೀಮ್ ಬಾಬಾ ಕುಂದಾಪುರ ಹಾಗೆಯೇ ಪಾಂಚಜನ್ಯ ಖುಷಿ ಅಮರ್ ಪಾಂಚಜನ್ಯ ಕೋಟ ಎರಡು ತಂಡಗಳ ನಡುವೆ ಕೊನೆಯ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಅದು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬಂದಂತಹ ಬೆಂಬಲದೊಂದಿಗೆ ಆ ಒಂದು ಖುಷಿ ಅಮರ್ ಪಾಂಚಜನ್ಯ ತಂಡವನ್ನು ನಾವು ಸೆಮಿಫೈನಲಿಸ್ಟ್ ಎಂದು ಘೋಷಣೆ ಮಾಡಿ ಹಾಗೂ ನಾಲ್ಕು ತಂಡಗಳಿಗೆ ಸೆಮಿಫೈನಲ್ ಅಲ್ಲಿ ತೇರ್ಗಡೆಯಾದಂತಹ ನಾಲ್ಕು ತಂಡಗಳು ಮುಖ್ಯವಾಗಿ ಇಜಾನ್ ಸ್ಪೋರ್ಟ್ಸ್ ಉಡುಪಿ, ಫ್ರೆಂಡ್ಸ್ ಬೆಂಗಳೂರು ಹಾಗೂ ಜೈ ಕರ್ನಾಟಕ ಬೆಂಗಳೂರು ಹಾಗೂ ಪಾಂಚಜನ್ಯ ಖುಷಿ ಅಮರ್ ಪಾಂಚಜನ್ಯ ಕೋಟ, ಈ ನಾಲ್ಕು ತಂಡವನ್ನು ಈ ಒಂದು ಎಚ್ ಎಂ ಸಿ ಯುನೈಟೆಡ್ ಟ್ರೋಫಿಯ ಜಂಟಿ ವಿಜೇತರು ಎಂದು ಘೋಷಿಸಿ ಆ ನಾಲ್ಕು ತಂಡಗಳಿಗೆ ಮೊದಲನೇ ಬಹುಮಾನದ ಅದು ಸರಿಸಮಾನವಾಗಿ ನಾಲ್ಕು ತಂಡಗಳಿಗೆ ಹಂಚುವ ಒಂದು ತೀರ್ಮಾನವನ್ನು ನಾವು ಕೈಗೊಂಡಿದ್ದೇವೆ.